ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಅಂಗವಿಕಲ ವೃದ್ಧೆಗೆ ಅತ್ಯಾಚಾರ ಮಾಡಿ ಹಣ ದೋಚಿದ ಫೈರೋಜ್ಗೆ ಹಿಡಿಯಲು ಹೋದ ಪೊಲೀಸರ ಮೇಲೂ ಚಾಕುವಿನ ದಾಳಿ. ಆರೋಪಿಗೆ ಗುಂಡಿನ ರುಚಿ ತೋರಿಸಿದ ಪೊಲೀಸರು. ಅಂಗವಿಕಲ ವೃದ್ಧೆಗೆ ಚಾಕು ತೋರಿಸಿ ಅತ್ಯಾಚಾರ ನಡೆಸಿದಲ್ಲದೆ ಆಕೆಯ ಬಳಿ ಇದ್ದ 5,000 ರೂಪಾಯಿ ಹಣವನ್ನು ಕಿತ್ತು ಪರಾರಿಯಾಗಿದ್ದ ಫೈರೋಜ್ ಯರಘಟ್ಟಿ ಎಂಬಾತನನ್ನು ಪೊಲೀಸರು ಬಂಧಿಸಿದ್ದಾರೆ. ಆರೋಪಿ ಶರಣಾಗದೆ ಪೊಲೀಸರ ಮೇಲೆ ಕಲ್ಲು ತೂರಾಟ ಹಾಗೂ ಚಾಕು ಇರಿತ ನಡೆಸಿದ ಕಾರಣ ಆತನ ಮೇಲೆ ಪೊಲೀಸರು ಗುಂಡಿನ ಮಳೆ ಸುರಿಸಿದ್ದಾರೆ. ಚಾಲಕ ವೃತ್ತಿ ಮಾಡಿಕೊಂಡಿದ್ದ ಫೈರೋಜ್ ಯರಘಟ್ಟಿ ಈ ಹಿಂದೆ ದರೋಡೆ, ಗೋವಾ ಸರಾಯಿ ಸರಬರಾಜು, ಗಾಂಜಾ ಮಾರಾಟ, ಹೊಡೆದಾಟ ಪ್ರಕರಣಗಳ ಪ್ರಮುಖ ಆರೋಪಿಯಾಗಿದ್ದರು. ಸಂಬಂಧಿಕರ ಮನೆಗೆ ಹೋಗಿ ಮರಳುತ್ತಿದ್ದ 60 ವರ್ಷದ ಪರಿಶಿಷ್ಟ ಸಮುದಾಯದ ಮಹಿಳೆ ಅಂಗವಿಕಲೆ ಎಂಬುದನ್ನು ಲೆಕ್ಕಿಸದೆ ಫೈರೋಜ್ ಅವರನ್ನು ಅಡ್ಡಗಟ್ಟಿ ಕಾಡಿಗೆ ಎಳೆದೊಯ್ದಿದ್ದಾರೆ. ವೃದ್ಧೆಯ ಮೇಲೆ ಅತ್ಯಾಚಾರ ನಡೆಸಿ ಅವರ ಬಳಿ ಇದ್ದ 5,000 ರೂಪಾಯಿ ಹಣ ಹಾಗೂ ಕೀಪ್ಯಾಡ್ ಮೊಬೈಲ್ ದೋಚಿ ಪರಾರಿಯಾಗಿದ್ದಾರೆ. ಆಘಾತಕ್ಕೆ ಒಳಗಾಗಿದ್ದ ವೃದ್ಧೆಯನ್ನು ಪೊಲೀಸರು ರಕ್ಷಿಸಿ ಆಸ್ಪತ್ರೆಗೆ ಸೇರಿಸಿದ್ದರು. 100ಕ್ಕೂ ಅಧಿಕ ರೌಡಿ ಶೀಟರ್ ಫೋಟೋ ತೋರಿಸಿದಾಗ ಆ ವೃದ್ಧೆ ಅತ್ಯಾಚಾರ ನಡೆಸಿದ ಆರೋಪಿ ಫೈರೋಜ್ನನ್ನು ಗುರುತಿಸಿದ್ದು, ಅದೇ ಆಧಾರದಲ್ಲಿ ಪೊಲೀಸರು ಆರೋಪಿಯ ಹುಡುಕಾಟದಲ್ಲಿದ್ದರು. ಶನಿವಾರ ಕುಳಗಿ ರಸ್ತೆಯಲ್ಲಿ ಫೈರೋಜ್ ಕಾಣಿಸಿಕೊಂಡಿದ್ದರಿಂದ ಪೊಲೀಸ್ ಸಿಬ್ಬಂದಿ ಕೃಷ್ಣಪ್ಪ ಹೆಸರು ಹೇಳಿ ಕರೆದರು. ಆಗ ಫೈರೋಜ್ ತಪ್ಪಿಸಿಕೊಳ್ಳುವ ಭರದಲ್ಲಿದ್ದ. ಕೃಷ್ಣಪ್ಪ ಅವರ ಮೇಲೆ ಕಲ್ಲು ತೂರಾಟ ನಡೆಸಿದರು. ಆಗ ಅಲ್ಲಿಗೆ ಬಂದ ಮತ್ತೊಬ್ಬ ಪೊಲೀಸ್ ಸಿಬ್ಬಂದಿ ಇಮ್ರಾನ್ ಫೈರೋಜ್ ನಿಲ್ಲು ಎಂದು ಕೂಗಿದ್ದು, ಇಮ್ರಾನ್ಗೆ ಸಹ ಫೈರೋಜ್ ಚಾಕುವಿನಿಂದ ದಾಳಿ ಮಾಡಿದರು. ಅದಾದ ನಂತರ ಪಿಎಸ್ಐ ಅಲ್ಲಿಗೆ ಆಗಮಿಸಿ ಗಾಳಿಯಲ್ಲಿ ಎರಡು ಸುತ್ತು ಗುಂಡು ಹಾರಿಸಿದರು. ಪೊಲೀಸ್ ಅಧಿಕಾರಿಯ ಕುತ್ತಿಗೆಗೆ ಫೈರೋಜ್ ಚಾಕು ಹಿಡಿದಾಗ ಅನಿವಾರ್ಯವಾಗಿ ಆರೋಪಿಯ ಕಾಲಿಗೆ ಗುಂಡು ಹೊಡೆದರು. ನೆಲಕ್ಕೆ ಬಿದ್ದ ಆರೋಪಿಯನ್ನು ಪೊಲೀಸರು ಠಾಣೆಗೆ ಎಳೆತಂದರು. ಫೈರೋಜ್ಗೆ ಚಿಕಿತ್ಸೆ ಮುಂದುವರೆದಿದ್ದು, ಗಾಯಗೊಂಡ ಪೊಲೀಸ್ ಸಿಬ್ಬಂದಿ ಹಾಗೂ ಸಂತ್ರಸ್ತೆ ಸಹ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಎಲ್ಲಾ ವಿಷಯಗಳ ಬಗ್ಗೆ ಪೊಲೀಸ್ ಅಧೀಕ್ಷಕ ಎಂ ನಾರಾಯಣ್ ಅವರು ತುರ್ತು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ.
ಇವನು ನಮ್ಮ Dandeli ನಗರದಲ್ಲಿ ರೌಡಿ ಶೀಟರು ಮತ್ತು NDPS ಅಂದರೆ ಗಾಂಜಾ ಕೇಸಲ್ಲಿ, ಪೆಡ್ಲರ್ ಕೇಸಲ್ಲಿ ಎರಡು ಕೇಸು, ಮತ್ತು ಈ ಹಿಂದೆ ಒಂದು ಗಲಾಟೆ ಮಾಡಿ ಬೇರೆಯವ್ರನ್ನ ಏನೋ ಹೊಡೆದಂತಹ ಒಂದು ಇನ್ನೊಂದು ಕೇಸಲ್ಲಿ, ಅದೇ ರೀತಿ ಬೈಂಡೋರ್ಗೂ ಸಹ ಇವನು ಸಿಗದೆ ತಪ್ಪಿಸ್ಕೊಂಡು ಹೋಗುವಂಥದ್ದು ಮತ್ತು ಪೊಲೀಸರ ಮೇಲೆ ಮತ್ತು ಜನಗಳ ಮೇಲೆ ದೌರ್ಜನ್ಯ ಮಾಡುವಂತಹ ಒಂದು ಅಪರಾಧಿ ಇವನು. ಹೀಗಾಗಿ ಅವ್ರನ್ನ ಬಲೆ ಬೀಳಿಸೋದಕ್ಕೆ ನಮ್ಮ ಟೀಮು ಪ್ರಯತ್ನ ಮಾಡುವಂಥ ಒಂದು ಈ ಸಂದರ್ಭದಲ್ಲಿ ಇವತ್ತು ಸುಮಾರು 6 ಗಂಟೆ ಸಮಯಕ್ಕೆ ಈ ಆರೋಪಿ ಈ ಹುಳುಗಿ ರಸ್ತೆಯ ಅರಣ್ಯ ಪ್ರದೇಶದಲ್ಲಿ ಇರೋ ಬಗ್ಗೆ ಮಾಹಿತಿ ಸಿಕ್ಕಿದ ಮೇಲೆ ನಮ್ಮ PSI ತನಿಖೆ ಕಿರಣ್ ಪಾಟೀಲ್ ಮತ್ತು ಸಿಬ್ಬಂದಿಗಳಂತ CPC 576 Krishnappa Bellivalli ಮತ್ತು ಇಮ್ರಾನ್ ಕಂಬಾರ್ ಗಣವಿ ಇವರು ಮತ್ತು ಕಿರಣ್ ಅವ್ರನ್ನ ಒಂದು ಪ್ರೈವೇಟ್ ವೆಹಿಕಲಲ್ಲಿ ಹೋಗ್ತಾ ಇರ್ತಾರೆ. ನಮ್ಮ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಯೂನಿಫಾರ್ಮಲ್ಲಿ ಇದ್ದರು. ಇವ್ರು ನೋಡಿದ ತಕ್ಷಣವೇ ಅವರು ಕೃಷ್ಣಪ್ಪ ಫಸ್ಟ್ ಹೋಗಿ ಹೆಸರು ಇಟ್ಟು ಕೂಗ್ತಾರೆ, "ಏ ಫೈರೋಜ್, ನಿಂತ್ಕೋ" ಅಂತ. ಯಾವಾಗ ಅವರು ಪೊಲೀಸ್ ಅಂತ ಗೊತ್ತಾದ ತಕ್ಷಣ ಅವನು ಇಮಿಡಿಯೇಟ್ಲಿ ಅರಣ್ಯ ಪ್ರದೇಶಕ್ಕೆ ಓಡೋಗ್ತಾರೆ. ಈ ಹಿಂದೆ ಸಹ ನಾವು ಅವನ ಮೇಲೆ ಕೇಸಸ್ ಇದ್ದಾಗ ಮತ್ತೆ ಈ ಸಮನ್ಸ್ ವಾರೆಂಟ್ಸ್ ಕೊಡೋವಾಗಲೂ ಸಹ ಅವ್ನು ಪೊಲೀಸ್ ನೋಡಿದ ತಕ್ಷಣ ಓಡೋಗ್ತಾ ಇದ್ದ. ಇವರು ಬೆನ್ನಟ್ಟಿದ್ದಾರೆ. ಬೆನ್ನಿಟ್ಕೊಂಡು ಹಿಡಿದ ತಕ್ಷಣ ಅವನ ಮೇಲೆ ಫಸ್ಟು ಕಲ್ಲಿಂದ ಇವನಿಗೆ ನಮ್ಮ ಕೃಷ್ಣ ಹೊಡೆಯಕ್ಕೆ ಹೋದಾಗ ಅಲ್ಲಿ ಇಮಿಡಿಯೇಟ್ಲಿ ಬಂದಂತ ನಮ್ಮ ಇನ್ನೊಬ್ಬ ಸಿಬ್ಬಂದಿ ಇಮ್ರಾನ್ ಕಂಬಾರ ಗಾವಿ ಇಮಿಡಿಯೇಟ್ಲಿ ಹೋಗಿ ಅವ್ರನ್ನ ಹಿಡ್ಕೊಂಡು ಹೋದಾಗ ಅವ್ರಿಗೆ ಒಂದು ಅವನ ಹತ್ರ ಇದ್ದಂತಹ ಒಂದು ಚಾಕುವಿಂದ ಸ್ಟಾಬ್ ಮಾಡಕ್ಕೆ ಬಂದಿದ್ದಾನೆ. ಅದಕ್ಕೆ ಅವ್ರಿಗೆ ಕೈಗೆ ಗಾಯ ಆಗಿದೆ. ಇದೆರಡನ್ನೂ ನೋಡ್ತಾ ಇದ್ದಂತಹ ಅವರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ ನಮ್ಮ PSI ಅವರು. ಇಮಿಡಿಯೇಟ್ಲಿ ತಕ್ಷಣ ಹೋಗಿ, "ಏ ಫೈರೋಜ್, ನೀನು ನಿಂತ್ಕೋ" ಅಂತೇಳಿ ಗಾಲಿನಲ್ಲಿ ಎರಡು ಗುಂಡು ಸುತ್ತು ಹಾರಿಸಿದ್ದಾರೆ. ಆದರೂ ಸಹ ಅವನು ಒಪ್ಪಿಲ್ಲ. ಅವನು ಚಾಕುವಿಂದ PSI ಕುತ್ತಿಗೆಗೆನೆ ಏನೋ ಸ್ಟ್ಯಾಬ್ ಮಾಡಕ್ಕೆ ಬಂದಾಗ ತರ್ಚ್ಕೊಂಡಿದ್ದಾರೆ ಮತ್ತು ಅವರಿಗೆ ರೆಸಿಸ್ಟೆನ್ಸ್ ಮಾರ್ಕಲ್ಲಿ ಕೈ ಮತ್ತು ಕಾಲಿಗೆ ಇಂಜೂರ್ ಆಗಿದೆ. ಇನ್ನು ವಿಧಿ ಇಲ್ಲದ ಪರಿಸ್ಥಿತಿಯಲ್ಲಿ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಆರೋಪಿಯ ಎಡಗಾಲಿಗೆ ಗುಂಡನ್ನು ಹಾರಿಸಿ ಆರೋಪಿನ ಬಂಧನೆ ಮಾಡಿದ್ದಾರೆ. ಇದು ಸಂಬಂಧಪಟ್ಟಂಗೆ ಈಗಾಗಲೇ ನಮ್ಮ dandeli
rural
rural police ಸ್ಟೇಷನಲ್ಲಿ ಇವತ್ತೊಂದು ಕೇಸು ರಿಜಿಸ್ಟರ್ ಆಗಿದೆ. ಅದರಲ್ಲಿ 109, 322 and Arms Act ಅಡಿಯಲ್ಲಿ BNS ಅಲ್ಲಿ ಈಗ ಒಂದು ಕೇಸು ರಿಜಿಸ್ಟರ್ ಆಗಿದೆ. ಇದು ತನಿಖೆ ನಡೆಯುತ್ತೆ. ಈ ಫೈರೋಜ್ ಅನ್ನೋನು ಇವನು ಎ ರೌಡಿ ಶೀಟರ್ ಆಗಿದ್ದು, ದಾಂಡೇಲಿ ನಗರದಲ್ಲಿ ಒಂದು 323, 324 ಕೇಸ್ ಜಗಳದಲ್ಲಿದ್ದಾನೆ. ಮತ್ತೆ ಈ ಹಿಂದೆ ಕರ್ನ ಎಕ್ಸೈಸ್ ಕೇಸಲ್ಲಿ, ಈ ಗೋವಾ ಸಾರಾಯನ ಎಲ್ಲ ಮಾರೋರು ಇರ್ತಾರಲ್ಲ, ಆ ಕೇಸಲ್ಲಿದ್ದಾನೆ. ಮತ್ತೆ ದಾಂಡೇಲಿ ನಗರದಲ್ಲಿ ಇನ್ನೊಂದು ಗಾಂಜಾನಲ್ಲಿ NDPS case ಆ ಕೇಸಲ್ಲಿದ್ದಾನೆ. ಮತ್ತೆ ಇವತ್ತು ರೇಪ್ ಕೇಸ್ ಮಾಡಿದ್ದಾನೆ. ಮತ್ತೆ ಇವತ್ತು ಪೊಲೀಸ್ ಆಫೀಸರ್ಸ್ ಮೇಲೆ ಅಸಾಲ್ಟ್ ಮಾಡುವಂತ ಈ ಕೇಸ್ ಆಗಿದೆ. ಇವನ್ನ ಈಗ ಬಂಧನೆ ಮಾಡಿದೆ. ಎಷ್ಟೋ ಸತಿ ಇವರ ಗುಣನ ಏನು ಸರಿ ಮಾಡೋದಕ್ಕೆ ನಮ್ಮವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಾಂಡವ್ರಿಗೂ ಸಹ ಇವನು ತಹಶೀಲ್ದಾರ್ ಹತ್ರ ಬರೋದೇ ಇಲ್ಲ. ಸೊ ಹೀಗಾಗಿ ಕಾನೂನನ್ನ ಮೀರಿ ಇವತ್ತು ವಯಸ್ಸು ತಾರತಮ್ಯ ಇಲ್ದರ ಒಂದು ಹ್ಯಾಂಡಿಕ್ಯಾಪ್ ಇವರಿಗೆ ಸಮಾಜ ತಲೆ ತಗ್ಗಿಸುವಂಥ ರೀತಿಯಲ್ಲಿ ಅವನು ರೇಪ್ ಮಾಡೋದನ್ನ ಸಭ್ಯ ಸಮಾಜ ಖಂಡಿಸಬೇಕು. ಈ ಪ್ರಕರಣವನ್ನು ಘಟನೆ ನಡೆದ 24 ಗಂಟೆ ಒಳಗಡೆ ಆರೋಪಿನ ಐಡೆಂಟಿಫೈ ಮಾಡಿ ಅವನ್ನ ಬಂಧಿಸುವಲ್ಲಿ ನಮ್ಮ ದಾಂಡೇಲಿ ನಗರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಅವರೆಲ್ಲರಿಗೂ ನನ್ನ ಅಭಿನಂದನೆಗಳು. ಪ್ರಾಣವನ್ನು ಲೆಕ್ಕಿಸದೆ ಅವನು ಆ ಥರ ಒಂದು ರೂಢಿಗತ ಅಪರಾಧ. ಯಾಕಂದ್ರೆ ನಿನ್ನೆ ಏನು ರೇಪ್ ಮಾಡಿದಾನೆ, ಆ ಅಮ್ಮನಿಗೂ ಸಹ ಇದೇ ಚಾಕುನ ಅವ್ರಿಗೆ ಯೂಸ್ ಮಾಡಿದ್ದಾನೆ, ತೋರಿಸಿದ್ದಾನೆ. ಈ ಥರ ಕ್ರಿಮಿನಲ್ ವ್ಯಕ್ತಿಯನ್ನ ಬೆನ್ನಟ್ಟೋದ್ರಲ್ಲಿ ಮತ್ತೆ ಇದಕ್ಕೆ ಯಾರು ಆ ನೊಂದ ಮಹಿಳೆ ಇದ್ದಾರೆ, ಅವರಿಗೆ ನಾವು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ನಾವು 100 ಜನದ ಮೇಲೆ ಎಲ್ಲ ಫೋಟೋಸು ಮತ್ತು ವಿಡಿಯೋಸ್ ಎಲ್ಲ ತೋರಿಸಿದ ಮೇಲೆ ಆ ತಾಯಿ ಇವ್ರನ್ನ ಐಡೆಂಟಿಫೈ ಮಾಡಿದ್ರೆ, ಇಲ್ಲಾಂದ್ರೆ ನಮಗೆ ಯಾವುದು CCTV proof ಇಲ್ಲ ಅಥವಾ ಇನ್ನೊಂದು ಯಾವುದಿಲ್ಲ. ಆಮೇಲೆ ಈಗ ಪ್ರಾಥಮಿಕ ವಿಚಾರಣೆ ನಾವು ಈಗ ಮಾಡಿದಾಗ ಕೃತ್ಯ ನಡೆದ ಬಗ್ಗೆ ಅವನು ತಪ್ಪೊಪ್ಪಿಗೆ ನೀಡಿದ್ದಾನೆ. ಸೊ ಮುಂದಿನ ತನಿಖೆಯನ್ನು ನಾವು ನಡೆಸ್ತೀವಿ. ಅದು ಈ ಕೇಸಲ್ಲೂ ತನಿಖೆ ನಡೆಯುತ್ತೆ. ಒಟ್ಟಾರೆಯಾಗಿ ಒಂದು ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಮಾಡಿದ್ದಾರೆ. ಇದಕ್ಕೆ Dandeli ನಗರದ ಜನ ಸಹ ಶಾಂತಿ ಮತ್ತು ನೆಮ್ಮದಿಯಿಂದ ಇದ್ದು ಪೊಲೀಸ್ ಇಲಾಖೆ.